ಎನ್ನ ಪತಿಯ ಇಷ್ಟ ಎಂದ, ಎನ್ನ ಪತಿಯ ಇಷ್ಟ ಎಂದ ಮನದೆ ನಾನು ಪೂಜಿಸುವೆ. ನ್ಯಾಯವಲ್ಲವ ನಿಮಗೆ ಜ್ಞಾನವಿಲ್ಲವೇ? ನ್ಯಾಯವಲ್ಲವ ನಿಮಗೆ ಜ್ಞಾನವಿಲ್ಲವೇ? ಎಲ್ಲೋ ಧರ್ಮಾರ್ಥ, ಎಲ್ಲೋ ಪಾಪಿಷ್ಟ,
ಎಳೆ ದುರ್ಮಾರ್ಗಳೇ, ಎಳೆ ಪಾಪಿಗಳೇ,
ಎಳೆ ಪಾಪಿಷ್ಟರ
ಏನು ಹೊಗಳಲು?
ನೀನೇನು ಮಗಳಿದೆ?
ಸಹಜವಾಗಿ ಹೊಗಳಲೆ
ಎನ್ನ ಅಣ್ಣನನ್ನು ನಿನ್ನ ಪತಿಯೆಂದು ಸ್ವೀಕರಿಸಿ ಎಂದು ಹೊಗಳುತ್ತಿರುವೆಯ?
ಆ ಸಹಜವಾಗಿ ಅಂದರೆ ಸುಂದರೇ, ಎಳೆ
ಎಲ್ಲೋ ಭ್ರಷ್ಟ,
ಎಳೆ
ಭ್ರಷ್ಟಳೆ,
ಈ ಜನ್ಮದಲ್ಲಿ ವಿಷ್ಣುವೇ ನನಗೆ ಶ್ರೇಷ್ಠ ಪತಿಯು.
ಹೋ ಮೂರ್ಖಳೆ ಅಂತ ಮಾತನಾಡಿದೆ.
ನಿಮ್ಮಂತ ಮೂರ್ಖರನ್ನು ನಾನು ಸರ್ವತಾ ಬಯಸಲಾರ ಭ್ರಷ್ಟ.
ಆ ಹೋ ಅಗ್ರಜ,
ಆಹೋ ಅನುಜ,
ಈ ಭ್ರಷ್ಟ ಲಕ್ಷ್ಮಿ ನುಡಿದ ನುಡಿಯನ್ನು ಕೇಳಿದೆಯಾ?
ಕೇಳಿದೆ ತಮ್ಮ.
ಇವಳಿಗೆ ಆ ವಿಷ್ಣುವೇ ಶ್ರೇಷ್ಠಪತಿಯಂತೆ.
ಹಾ
ಈ ಪಾತಿಕ ಮೇಲೆ ಒಂದು ಪೆಟ್ಟನಿಟ್ಟು ಬಿಡರೆ.
ಹಾ
ಎಳೆ ಮೂರ್ಖಳೆ, ನಮ್ಮ ನಮ್ಮ ನಿನ್ನ ಪತಿಯ ಸುದ್ದಿಯನ್ನು ಮುಂದೆ ತಿದ್ದಿ ತಿದ್ದಿ ಹೇಳಬೇಡ. ನಿನ್ನ ಗಂಡನು ನಮಗೆ ಭಯಪಟ್ಟ ಕಣ್ಮರೆಯಾಗಿ ಹೋದನ. ಆದ ಕಾರಣ ನಮ್ಮ ಪಟ್ಟಣಕ್ಕೆ ಬಾರದು ಹೋದಿ ಎಲ್ಲ ವಾಯ್ದ ನಿಂಗೆ ಬಂದದು ಒಂದು ದುರ್ಗತೆ.
ಆಹೇ ಸುಂದರಿ,
ಕೆಲವು ಹೊಗಳೇ,
ತ್ರಿಲೋಕವನ್ನೇ ದಿಟ್ಟಾಡಿ ಕಳಕಳಗಡ್ಡಿ ಮಾಡುವ ದಿಟ್ಟಾಡಿ ಬೆಟ್ಟ ಈ ಶಕ್ತಿ ಸೂರನ ನಿನ್ನ ಗಂಡನು ಯಾವ ಲೆಕ್ಕದೊಳಗೆ ಸಮ? ಎಳೆಯ ಸುಂದರ, ಅವನ ಎನ್ನೊಡನೆ ಸಮರಕ್ಕೆ ಬಂದರೆ ಈ ಎನ್ನ ಖಡ್ಗದಿಂದ ಕೊಂದು ಬಿಡುವೆ. ಎಳೆಯ ಸುಂದರೇ, ಮಾತು ಮಾತಿಗೆ ನನ್ನ ಪ ಮಾತು ಮಾತಿ ಮಾತಿಗೆ ಸುತ್ತವೆಂದು ಕೇಳಿದೆಯ?
ಸುದರ್ಶನ್ ರೆಡಿ ಆಗಿರ್ಬೇಕು, ಸುದರ್ಶನ್ ರೆಡಿ ಆಗಿರ್ಬೇಕು.
ಎಳೆಯ ಸುಂದರೇ, ನಿನ್ನ ಹಂತ ರೂಪವತಿಗೆ ಪ್ರೀತಿಸುವುದಕ್ಕೆ ಆ ನಿನ್ನ ಗಂಡನಾದ ನೋಡಿ ಅವನ ಮರೆತು ಬಿಡು ವಿಷ್ಣುವಿನ ಸೊಲ್ಲ. ಅವನೇ ತಕ್ಕ ದೂರನೆಂದು ತಿಳಿಯಬಾರೆ, ನಮ್ಮ ಪಟ್ಟಣಕ್ಕೆ ಬಾರೆ.
ಕೆಲವು ದುರ್ಮಾರ್ಗ,
ಎಲ್ಲ ದುರ್ಮಾರ್ಗರ,
ನಾನು ಎಷ್ಟು ಹೇಳಿದರೂ ನಿಮಗೆ ಬುದ್ಧಿ ಬರುವುದಿಲ್ಲ.
ಎಷ್ಟು ಮಾತ್ರ ಕೇಳಿದ್ರು ಕೇಳೋದಿಲ್ಲ ಸುಂದರ.
ನಿಮಗೆ ಘೋರವಾದ ಶಾಪವನ್ನು ಕೊಡುವನು.
ನಿನ್ನಂತ ಭಕ್ತ ಮಂಡ ಮುಂಡೆಯ ಶಾಪ ಕೊಟ್ಟರೆ ನನಗೇನು ತಕ್ಕದಿಲ್ಲ ಸುಂದರ.
ನನ್ನ ಶಾಪ ನಿನಗೆ ತಟ್ಟುವುದಿಲ್ಲವೆಂದು ಹೋಗುತ್ತಿರುವೆ.
ಸಹಜವಾಗಿ ಹೇಳುವರೆ ಬಂದರೆ ಅದು ಯಾತಕ್ಕೆ ಸುಂದರ?
ಸಹಜವಾಗಿ ತಟ್ಟುವುದು. ಹಾಗಾದರೆ ಶಾಪವನ್ನು ಕೊಡುವನು ಹೇಳಬೇಕು.
ಅದು ಎಷ್ಟು ಮಾತ್ರಕ್ಕೆ ತಡೆದರೆ ಸುಂದರ.
ಶಾಪ ಎಡೆ ಕೊಡವೆ ಶಾಪ ಎಡೆ ಕೊಡವೆ ಪಾಪಾತ್ಮನೇ. ಎಲ್ಲ
ಬರ ಬರ್ತಾರ, ಅದೇನೋ ಚೆನ್ನಾಗಿ ಮಗು.
ಚೆನ್ನಾಗಿ ಕೇಳು. ಕೊಲ್ಲಾದ ನಾವರೆಲ್ಲ ಬರಬಂದು ಕೊಲ್ಲ ನಾವರೆಲ್ಲ ಬರಬಂದು ಕಪ್ಪಳದೆ ಮಲೆ ಮನ್ನಾರ್ಜನದೆ ಮೋಡ ಕಪ್ಪಳದೆ ಮಲೆ ಮನ್ನಾರ್ಜನದೆ ದುರ್ಮಾರ್ಗನೆ ದುರ್ಮಾರ್ಗನೆ ಶಾಪ ಎಡೆ ಕೊಡವೆ ಪಾಪಾತ್ಮನೇ. ಕೆಲವು ದುರ್ಮಾರ್ಗನೇ, ನಿನಗೆ ಘೋರವಾದ ಶಾಪವನ್ನು ಕೊಟ್ಟಿರುವೆನು.
ಎಳೆ ದುರ್ಮಾರ್ಗಗಳೇ, ನಿನ್ನಂತ ಬಂಡ ಮುಂದೆ ಶಾಪ ಕೊಟ್ಟಿದ್ರೆ ನನ್ನಂತ ಗಂಡುಗಳಿಗೆ ತಟ್ಟುವುದೇ?
ನಿನ್ನ ವಂಶವು ಹಾಳಾಗಿ ಹೋಗಲಿ.
ನಮ್ಮ ವಂಶ ಹಾಳಾದ್ರೂ ಪರವಾಗಿಲ್ಲ, ನಿನ್ನನ್ನು ಬಿಡುವುದಿಲ್ಲ ಸುಂದರ.
ಎಲ್ಲೋ ಪಾಪಿಷ್ಟ, ನಿನ್ನ ವಂಶದಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಲಬಾರದು.
ಎಳೆ ಪಾಪಿಷ್ಟಳೇ, ಹೆಣ್ಣು ಮಕ್ಕಳು ಹುಟ್ಟಲಿದ್ದರೆ ಗಂಡು ಮಕ್ಕಳು ಹುಟ್ಟಲು ಬಿಡು.
ನಿನ್ನ ಬಾಯಲ್ಲಿ ಹುಳ ಬೀಳಲಿ, ನಿನ್ನ ನಾಲಿಗೆ ಸೇದುವಾಗಲಿ,
ಎನ್ನ ಗಂಡನ ಬಾಯಲ್ಲಿ ಹುಳ ಬೀಳಲೆ,
ನಿನ್ನ ಗಂಡನ ನಾಲಿಗೆ ತೆಗೆದುಹೋಗಲೇ.
ನಿನ್ನ ಗಂಡನ ನಾಲಿಗೆ ಸೇದಿ ಹೋಗಲಿ.
ನನ್ನ ಶಾಪ ನಿನಗೆ ತಟ್ಟಲಿ ಭ್ರಷ್ಟ. ಹೋ ಹೋ ಪರಮ ಪಾಪಿಷ್ಟ.
ಎಳೆ ಭಂಡ ಮುಂಡೆ, ನಮ್ಮ ವಂಶ ಹಾಳಾಗಲೆಂದು ಬೊಗಳುವೆಯ?
ಸಹಜವಾಗಿ.
ನಿನ್ನಂತ ಬಂಡ ಮುಂಡೆ ನನ್ನಂತ ಗಂಡುಗಳಿಗೆ ತಟ್ಟುವುದೇ ಭ್ರಷ್ಟರೇ. ಹೇ ತಮ್ಮನಾದ ಆ ಹೇ ತಮ್ಮನಾದ ಪ್ರಚೋದನ, ಈ ಗೈಹಾಳಿಗಳನ್ನು ನುಡಿಗಳನ್ನು ಕೇಳಿದೆಯಾ?
ವಿಷ್ಣು ವಿಷ್ಣು ಓ ಅಗ್ರಜ, ಹೇಳಿದೆ ಅಗ್ರಜ.
ಈವರೆಗೆ ಮರ್ಯಾದೆ ಕೊಡದೆ ನಮ್ಮ ನಗರಕ್ಕೆ ದರ ದರನೆ ಎಳೆ ಎಳೆದು ಇವಳ ನಡೆ ನಡೆ ಅನದ ಹೇಳಿ ಮಾತು ಸಹಜ.
ಎಲೆ ನಾರಿ ಹೇಳುವನು ಕೇಳು ಒಂದು ಸಾರಿ, ಆ ವಿಷ್ಣುನಮ್ಮರೇ, ನಿನ್ನ ಗಂಡನು ಎಂದೆಂದಿಗೂ ನಮ್ಮಣ್ಣನೇ ಸರಿ. ಈ ಮಾತಿಗೆ ಮೀರಿದರೆ ಈ ಸೊಬಜನರೆಲ್ಲ ಸೇರಿ ನಿನ್ನ ಸೆರೆಯಂ ಸೆರೆದರೆ ಹೋಗುವುದು ನಿನ್ನ ಮಾನ ಹಾರಿ. ಈಗ ನಮ್ಮ ಕೈಯಿಂದ ನಿನ್ನ ಸೆರೆ ಬಿಡಿಸುರಾರೇ ಬಂಗಾರ. ಈ ಮೂರು ಲೋಕದಲ್ಲಿ ನೀನೇ ಮಹಾ ಸುಂದರಿ. ಎಲೆ ನಾಟ್ಯಮಯರೇ, ಆನ್ ಆವಲಿರೆ ಹೋಲೆ ಆ ಇಂದ್ರನ ಹಾಲ್ಯೆಯನ್ನು ಬಯಸಿದಂತೆ ನಮ್ಮಣ್ಣಯನ್ನು ನಿನ್ನನ್ನು ಬಯಸುವನಲ್ಲೇ ವಯ್ಯಾರೇ. ನೀನು ನಮ್ಮಣ್ಣನ ಕೂಡ ಸೇರಿ.